ನಾವಿವತ್ತು ಯಾಕೆ ಸೇರಿದೀವಿ ಇಲ್ಲಿ? 2025 ಮತ್ತು 26ನೇ ಸಾಲಿನ ಮೊದಲನೇ ಸಂಭ್ರಮ ಶನಿವಾರವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಈ ತಿಂಗಳ ವಿಷಯ ಏನಿದೆ? ಈ ವಿಷಯದ ಕುರಿತಾಗಿ ಜೂನ್ ತಿಂಗಳಲ್ಲಿ ನಮ್ಗೆ ಶಾಲೆಗಳಲ್ಲಿ ಸಂಭ್ರಮ ಶನಿವಾರವನ್ನ ಆಚರಿಸಕ್ಕೆ ಹೇಳಿದ್ದಾರೆ ಅಲ್ವಾ? ಆ ಇಲಾಖೆ ಹೇಳಿರೋ ಪ್ರಕಾರ ಇವತ್ತು ನಾವು ಸಂಭ್ರಮ ಶನಿವಾರವನ್ನ ನಮ್ಮ ಶಾಲೆಯಲ್ಲಿ ಆಚರಿಸೋದು. ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಸಂಭ್ರಮ ಶನಿವಾರ ಮೂರು ಹಂತಗಳಲ್ಲಿ ನಡೆಯುತ್ತೆ. 1ರಿಂದ 3ನೇ ತರಗತಿ ಒಂದ್ ಹಂತ, 4 ಮತ್ತು 5ನೇ ತರಗತಿ ಎರಡನೇ ಹಂತ, 6, 7, 8ನೇ ತರಗತಿ ಮೂರನೇ ಹಂತ. ನೀವೆಲ್ಲ ಯಾವ ಹಂತದಲ್ಲಿದ್ದೀರಾ? ಮೂರನೇ ಹಂತದಲ್ಲಿದ್ದೀರಾ. ನಿಮ್ಗೆ ಆದಂತ ಬೇರೆ ಬೇರೆ ಚಟುವಟಿಕೆಗಳು ಈ ವಿಷಯಕ್ಕೆ ಸಂಬಂಧಪಟ್ಟಂಗಿದಾವೆ ಅಲ್ವಾ? ಮೊದಲನೇದಾಗಿ ನಾವು ಅರಿವು ಎನ್ನುವಂತ ಚಟುವಟಿಕೆಯನ್ನ ನಡೆಸ್ತೀವಿ. ಅದಾದ್ಮೇಲೆ ಅನುಭವ ಎನ್ನುವಂತ ಚಟುವಟಿಕೆಯನ್ನ ನಡೆಸ್ತೀವಿ. ಅದಾದ್ಮೇಲೆ ಕೊನೆಯದಾಗಿ ಅವಲೋಕನ ಚಟುವಟಿಕೆಯನ್ನ ನಡೆಸ್ತೀವಿ. ಈ ಮೂರೂ ಚಟುವಟಿಕೆ ಆದ್ಮೇಲೆ ಎಲ್ಲರೂ ಸೇರಿ ಏನ್ ಮಾಡ್ತೀವಿ ನಾವು? ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸ್ತೀವಿ. ಶುರು ಮಾಡೋಣಲ್ಲ? ಎಲ್ಲ ರೆಡಿ ಇದೀರಲ್ಲ? ಸರಿ. ನಾವೀಗೆಲ್ಲ ಗುಂಪಲ್ಲಿ ಕೂತ್ಕೊಂಡಿದೀವಲ್ಲ, ಈಗ ಅರಿವು ಚಟುವಟಿಕೆ ಪ್ರಾರಂಭ ಮಾಡೋಣ. ಚೆನ್ನಾಗಿದೆ. ಚಿಕ್ಕ ಪ್ರಹಸನವನ್ನ ನಿಮ್ಮ ಮುಂದೆ ಪ್ರದರ್ಶನ ಮಾಡಲಿದ್ದಾರೆ, ಅವರಿಗೆ ಸ್ವಾಗತಿಸ್ತೇನೆ.
ದಾವಣಗೆರೆ, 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 ಬಿಳಿಚೋಡು, ದೇವಿಕೆರೆ, ಅಣತಿ, ದಾವಣಗೆರೆ ಎಕ್ಸ್ಪ್ರೆಸ್, ಎಕ್ಸ್ಪ್ರೆಸ್. ಹೋಗುತ್ತೆ ತ್ರೀ. ದಾವಣಗೆರೆ, ದಾವಣಗೆರೆ.
ದಾವಣಗೆರೆ ಹೋಗತನಪ್ಪ.
ಹೋಗುತ್ತೆ.
ಹತ್ತಪ್ಪ.
ಪೆಪ್ಸಿ ಅಂಗವಿಕಲ ಜಾಗದ ಸೀಟ್ನಾಗ ಕೂರ್ಸು.
ಅಲ್ಲಲ್ಲ, ಹೋಗುತ್ತೆ three. Ticket, ticket, ticket. Davanagere. ನಿಮ್ದು ದಾವಣಗೆರೆ? ನಿಮ್ದೆಲ್ಲಿಗೆ? ದಾವಣಗೆರೆ. ಬಿಳಿಚೋಡು. ದಾವಣಗೆರೆ. ಬಿಳಿಚೋಡು. ಬಿಳಿಚೋಡು. ಬಿಳಿಚೋಡು.
ಬಿಳಿಚೋಡು. ಇಷ್ಟೊಂದು ಜನ ಇದ್ದೀರಲ್ಲ, ವಯಸ್ಸಾದವರಿದ್ದಾರೆ, ಕಣ್ಣು ಕಾಣಿಸದಿಲ್ಲ ಇದ್ದವ್ರೆ, ವಯಸ್ಸಾದವರಿದ್ದಾರೆ, ಅವ್ರಿಗೆ ಒಂದ್ ಸ್ವಲ್ಪ ಸೀಟ್ ಕೊಡಿ.
ಕಾಲ್.
ಯುವ ಪೀಳಿಗೆಯಾದ ನಾವುಗಳು ಅಂಗವಿಕಲರಿಗೆ, ವಯಸ್ಸಾದವರಿಗೆ ಸಹಾಯ ಮಾಡಬೇಕು. ಇರ್ಲಿ ಬಿಡ.
ತರಗತಿಯ ವಿದ್ಯಾರ್ಥಿನಿಯರು ವಿಶೇಷ ಚೇತನ ಉಳ್ಳಂತ ಮಕ್ಕಳಿಗೆ ಶಾಲೆಗಳಲ್ಲಿ ಯಾವ್ಯಾವ ರೀತಿ ತೊಂದರೆ ಆಗುತ್ತೆ, ಅವ್ರಿಗೆ ಯಾವ್ಯಾವ ರೀತಿ ಅವಕಾಶ ಸಿಗುತ್ತೆ ಅನ್ನೋದನ್ನ ಒಂದು ಚಿಕ್ಕ ಪ್ರಹಸನದ ಮೂಲಕ ತೋರಿಸ್ಕೊಡಲಿದ್ದಾರೆ.
ಅಮ್ಮ, ಅಮ್ಮ, ಏನಮ್ಮ? ನಾನು ಶಾಲೆಗೆ ಹೋಗಿ ಬರ್ತೀನಮ್ಮ. ಆಯ್ತು, ಹೋಗ್ಬಾ ಮಗಳ, ಹುಷಾರು. ಅಮ್ಮ, ನನ್ ಪುಸ್ತಕ ಕಾಣಿಸ್ತಿಲ್ಲ, ತೆಕ್ಕೊಡಮ್ಮ. ತಗೋ, ಹುಷಾರಾಗಿ ಹೋಗ್ಬಾ. ಸರಿ ಅಮ್ಮ.
Morning, Miss.
Good morning children, sit down.
Thank you, Miss.
Miss, homework ಎಲ್ಲ ಬರ್ಕೊಂಡ್ ಬಂದಿದ್ದೀರಾ?
Yes, Miss.
ತೆಗೀರಿ ಎಲ್ಲರೂ ಹೋಮ್ವರ್ಕ್.
Miss, ನನ್ ಬುಕ್ ಎಲ್ಲ ಕಾಣಿಸ್ತಿಲ್ಲ ಮಿಸ್.
ಏ, ರಾಧಿಕನ್ ಬುಕ್ ಯಾರ್ ತಗೊಂಡಿರಿ? ಕೊರಿ.
ತಗೊಂಡಿಲ್ಲ ಮಿಸ್.
ಮಿಸ್, ಯಾರಾದ್ರೂ ತಗೊಂಡಿದಾರ ನೋಡ್ರಿ ಮಿಸ್. ಏನ್ ಅದ್ ಯಾರ್ದು ಬುಕ್?
ನಂದೇ ಮಿಸ್. ಮಿಸ್, ಅದು ರಾಧಿಕಂದು ಮಿಸ್, ಅವಳೇ ಎಲ್ಲರಿಗೂ ಕೊಟ್ಲು miss. Yes miss. Yes miss.
ಏ, ಕೊಡ್ರಿ ಎಲ್ಲ ರಾಧಿಕನ್ ಬುಕ್ಕು.
ತಗೊಳ್ರಿ ಮಿಸ್.
ಹಂಗೆ ರಾಧಿಕದ್ದು ಬುಕ್ ತಗೊಂಬಾರ್ದು, ಅದ್ ನಿಮ್ದೆಲ್ಲ ಕದೀತಿರಲ್ಲ, ಗೊತ್ತಾಗಲ್ಲ. ಕದಿಯೋದು ತಪ್ಪು.
Sorry miss.
ಮಾಡಲ್ಲ ಮಿಸ್.
ನನ್ ಬುಕ್ ಎಲ್ಲ ಕದೀತಾರೆ, ನಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀನಿ. ನಾನ್ ನಾಳೆಯಿಂದ ಶಾಲೆಗೆ ಬರಲ್ಲ.
ಎಲ್ಲಾರು ಹೋಮ್ವರ್ಕ್ ನಾಳೆ ಬರ್ಕೊಂಡ್ ಬರ್ರಿ.
ಅಮ್ಮ.
ಏನಮ್ಮ?
ನಾನು ನಾಳೆಯಿಂದ ಶಾಲೆಗೆ ಹೋಗಲ್ಲ ಅಮ್ಮ.
ಯಾಕೆ?
ನನಗೆ ಬುಕ್ಕ ಪೆನ್ ಎಲ್ಲ ಕದೀತಾರಮ್ಮ, ನನ್ನ ಕುರುಡಿ ಅಂತಾರಮ್ಮ.
ಹೌದಾ, ಸರಿ, ನಾಳೆ ನಾನು ಟೀಚರ್ ಹತ್ರ ಬರ್ತೀನಿ ತಗೋ. ಯಾಕ್ರಿ ಮೇಡಮ್ ಅವರೇ, ನನ್ನ ಮಗಳನ್ನ ಎಲ್ಲರೂ ಕುರುಡಿ, ಪೆನ್ನು ಬುಕ್ಕ ಎಲ್ಲ ತಗಂತಾರಂತೆ?
ನಾವ್ ಹೇಳ್ಬೇಕಂತ ಇದ್ದೀರಿ.
ನಾವ್ ಹೇಳ್ಬೇಕಂತ
ನಾವೇ ಹೇಳ್ಬೇಕಂತ ಇದ್ದೀವಿ. ದಾವಣಗೆರೆಯಲ್ಲಿ ಅಂಧ ಮಕ್ಕಳಿಗೆ ಶಾಲೆ ಇದೆ, ಅಲ್ಲಿ ಸೇರಿಸಿರಿ.
ಮೇಡಮ್ ಅವರೇ, ಅಲ್ಲಿ ಸೀಟ್ ಇದ್ರೆ ಕೇಳ್ರಿ.
ಒಂದು ನಿಮಿಷ ಕೇಳ್ತೀನಿ.
ನಮಸ್ತೆ ಸರ್. ನಮಸ್ತೆ ಸರ್.
ಹಾ ನಮಸ್ತೆ, ಹೇಳಿ, ಏನಾಗ್ಬೇಕಿತ್ತು?
ಇಲ್ಲಿ ಅಂಗವಿಕಲ ಮಗಳಿದ್ದಾಳೆ, ಅವಳಿಗೆ ಶಾಲೆಯಲ್ಲಿ ಸೀಟ್ ಸಿಗುತ್ತಾ?
ಹಾ ಹೌದಾ, ಈಗಾಗ್ಲೇ ಅಡ್ಮಿಷನ್ ಎಲ್ಲ ಪೂರ್ತಿ ಆಗಿದೆ. ಒಂದ್ ನಿಮಿಷ ಕೇಳಿ ನೋಡ್ತೀನಿ ರೀ, ಒಂದ್ ನಿಮಿಷ. ಸರಿ, ಲೈನಲ್ಲಿ ಇರ್ತೀರಾ? ಹಲೋ ಮೇಡಮ್ ಅವರೇ, ನಿಮ್ಗೋಸ್ಕರ ಕೇಳಿದೀನಿ, ನಮ್ಮ ಪ್ರಿನ್ಸಿಪಲ್ ಇದೆ ಅಂತ ಹೇಳಿದ್ದಾರೆ, ನಾಳೆ ಪೇರೆಂಟ್ಸ್ಗೆ ಕರ್ಕೊಂಬರಕ್ ಹೇಳಿ. ಹಾ
ಸೀಟ್ ಇದೆ ಅಂತೆ, ನಾಳೆ ನಿಮ್ಮ ಮಗಳನ್ನ ಕರ್ಕೊಂಡ್ ಹೋಗಂತೆ.
ಆಯ್ತು ಮೇಡಮ್ ಅವರೇ, ನಿಮ್ಮಿಂದ ಬಹಳ ಉಪಕಾರ ಆಯ್ತು.
ಆಗ್ಲಿ, ಹೋಗ್ ಬನ್ನಿ.
ಆಗ್ಲಿ, ಹೋಗ್ಬನ್ನಿ. ನಿರ್ಮಲಾ ಪ್ರಕಾಶನ, ನಿರ್ಮಲಾ ಪ್ರಕಾಶನ.
ಏನ್ರಿ ಮೇಡಮ್ ಅವರೇ?
ನಿಮ್ ಮಗಳಿಗೆ ಶಾಲೆಯಲ್ಲಿ ಸೀಟ್ ಸಿಕ್ಕಿದೆ ಅಂತೆ.
ಹೌದಾ?
ನಿಮ್ಗೆ ವಿಷಯ ಗೊತ್ತಾಯ್ತಾ?
ಏನ್ರಿ ಮೇಡಮ್ ಅವರೇ?
ಮೊನ್ನೆ ಪ್ರತಿಭಾ ಕಾರಂಜಿಯಲ್ಲಿ ಫಸ್ಟ್ ಬಂದಿದ್ದಾಳೆ ನಿಮ್ ಮಗಳು.
ಹೌದಾ, ಬಹಳ ಸಂತೋಷ ಆಯ್ತು ಮೇಡಮ್ ಅವರೇ.
ಇದೆಲ್ಲ ನಿಮ್
ಇದೆಲ್ಲ ನಿಮ್ಮಿಂದಾನೇ.
ಇದುವರೆಗೂ ರಾಧಿಕಾ ಎನ್ನುವಂತ ಒಬ್ಬ ಅಂಧ ವಿದ್ಯಾರ್ಥಿನಿಗೆ ಯಾವ ರೀತಿ ಶಾಲೆನಲ್ಲಿ ಕಿರುಕುಳ ಆಗ್ತಾ ಇತ್ತು, ಅವಳಿಗೆ ಮುಂದೆ ಅವಕಾಶ ಸಿಕ್ಕಾಗ ಅವಳು ಹೇಗೆಲ್ಲ ವಿದ್ಯಾಭ್ಯಾಸದಲ್ಲಿ ಮತ್ತೆ ತನ್ನ ಪ್ರತಿಭೆಯನ್ನ ಅಂಧತೆ ಇದ್ರೂ ಸಹ ಹೇಗ್ ತೋರಿಸ್ಕೊಂಡ್ಲು ಅಂತ ಸ್ಕಿಟ್ ಅನ್ನ ಮಾಡ್ಕೊಟ್ಟಿರ್ತಕ್ಕಂತ ನಮ್ಮ 7ನೇ ತರಗತಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದ. ಈಗ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನಿಮ್ಮ ಗುಂಪಿನಿಂದ ಏನ್ ಉತ್ತರವನ್ನ ಕೊಡ್ತೀರಿ?
ನಮ್ಮ ಶಾಲೆಯಲ್ಲಿ ಹತ್ತೋದಕ್ಕೆ ಇಳಿಯೋದಕ್ಕೆ ಇಳಿಜಾರಿಲ್ಲ, ಇದ್ರೆ ಈಸಿ ಆಗ್ತಿತ್ತು.
ಇದ್ದಿದ್ರೆ ಈಸಿ ಆಗ್ತಿತ್ತಲ್ವಾ? ವೆರಿ ಗುಡ್, ಕೂತ್ಕೋ.
ವೀಲ್ ಚೇರ್ಗಳು ತೆಗೆದುಕೊಂಡು ಹೋಗುವಷ್ಟು ಬಾಗಿಲುಗಳು ಅಗಲವಾಗಿಯೇ ಇದೆ.
ಇದಾವ ನಿಮ್ಮ ಶಾಲೆನಲ್ಲಿ? Very good.
ನಮ್ಮ ಶಾಲೆಯಲ್ಲಿ ಇಳಿಜಾರುಗಳು ಇವೆ. ಕೈ ಹಳಿಗಳು ಇಲ್ಲ.
ಇಲ್ಲ, ಕೆಲವಿದಾವೆ ಕೆಲವಿಲ್ಲ.
ತರಗತಿಯೊಳಗೆ ಹೋಗುವಾಗ ದಾರಿಯಲ್ಲಿ ತಗ್ಗು ಗುಂಡಿಗಳು, ಕಲ್ಲುಗಳು, ಅಪಾಯಕರ ವಸ್ತುಗಳಿಲ್ಲ.
ಇಲ್ವಾ? Very ಗುಡ್.
ಇಲ್ಲ ಮಿಸ್.
ಹೇಳಿ.
ಶಿಕ್ಷಕರು, ಸ್ನೇಹಿತರು ಸಹಾಯ ಮಾಡಿದಾಗ ವೀಲ್ ಚೇರ್ ಬಳಸುವ ವಿದ್ಯಾರ್ಥಿ ಮೆಟ್ಟಿಲುಗಳಿಲ್ಲದೆ ತರಗತಿಯನ್ನು ಅಥವಾ ಶಾಲೆಯ ಎಲ್ಲ ಸೌಲಭ್ಯಗಳನ್ನು ಬಳಸಬಹುದು.
Very good.
ವಿಕಲತೆಯನ್ನು ಒಪ್ಪಿಕೊಂಡರೆ ಮುಖದಲ್ಲಿ
ಮುಗುಳ್ನಗೆ.
ಮುಗುಳ್ನಗೆ ಬರುತ್ತದೆ. ಅಂಗವೈಕಲ್ಯತೆಯನ್ನು ಸಮನ್ವಯ ಶಿಕ್ಷಣದಿಂದ ಎದುರಿಸೋಣ.
Very good. ಹಾಂ
ಅಂಗವಿಕಲತೆಯು ವೈವಿಧ್ಯಮಯ.
ಹಾಂ Very good.
ವಿಕಲತೆಯು ಮಗುವಿಗೆ
ಸಾಧನೆಗೆ
ಸಾಧನೆಗೆ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ ಅಲ್ವಾ?
ಅಂಗವಿಕಲತೆಯು ಸಾಧ್ಯವಷ್ಟೇ.
ಸಾಧ್ಯತೆ ಅಷ್ಟೇ. ಅದು ಎಲ್ಲರಿಗೂ ಬರುತ್ತೆ ಅಂತೇನಿಲ್ಲ, ಅಪರೂಪ ಬರ್ಬೋದು ಅಂತ.
ಸಾಧ್ಯತೆಯಷ್ಟೇ.
ನನ್ನ ಹೆಸರು ಶರಾವತಿ.
ಹ್ಞೂ
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಞೂ
ಮಾತು ಮತ್ತು ಭಾಷಾ ಸಂವಹನ ನ್ಯೂನತೆ ಬಗ್ಗೆ ನಾನು ಹೇಳುತ್ತೇನೆ.
ಹ್ಞೂ
ಕೆಲವರಿಗೆ ಸ್ಪಷ್ಟವಾಗಿ ಮಾತನಾಡಲು ಕಷ್ಟವಾಗುತ್ತದೆ. ಕೆಲವರು ತೊದಲಬಹುದು ಅಥವಾ ಕೆಲವರಿಗೆ ಮಾತನಾಡಲು ಸಾಧ್ಯವಿಲ್ಲದಿರಬಹುದು. ಇತರರೊಂದಿಗೆ ಸಂವಹನ ನಡೆಸಲು ಅವರಿಗೆ ಚಿತ್ರಗಳು ಅಥವಾ ಸಂಕೇತ ಭಾಷೆ ಬೇಕಾಗುವುದು. ಇದು ಹುಟ್ಟಿನಿಂದ ಬಂದಿರಬಹುದು ಅಥವಾ ನರವ್ಯೂಹ ತೊಂದರೆಯಿಂದಾಗಿ ಅಥವಾ ಆರೋಗ್ಯ ಸಮಸ್ಯೆಯಿಂದ ಬಂದಿರಬಹುದು.
Very good. ಬರ್ಲಿ ಚಪ್ಪಾಳೆ ಶರಾವತಿಗೆ.
ಧನ್ಯವಾದಗಳು. ನನ್ನ ಹೆಸರು ಮೌನಿಕಾ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಞೂ
ನಾನು ಹೇಳುತ್ತಿರುವ ವಿಷಯ ದೈಹಿಕ ಅಂಗವೈಕಲ್ಯತೆ. ಕೆಲವೊಮ್ಮೆ ನಮ್ಮ ದೇಹದ ವಿವಿಧ ಭಾಗಗಳು ಕಾರ್ಯನಿರ್ವಹಿಸುವುದಿಲ್ಲ. ಕೆಲವರಿಗೆ ಹುಟ್ಟಿಸಿದೆಲ್ಲ ದೇಹದ ಕೆಲವು ಭಾಗಗಳು ನ್ಯೂನತೆಗಳನ್ನು
ಹೊಂದಿರುತ್ತವೆ ನೋಡಮ್ಮ.
ಹೊಂದಿರುತ್ತದೆ.
ಕೆಲವರು
ಮತ್ತು ಕೆಲವರು ಅಪಘಾತಗಳಿಂದ ಹಾಗೂ
ಗಾಯಗಳು ಹ್ಞೂ
ಗಾಯಗಳಿಂದ ಗುಣಪಡಿಸಲು
ಪಡಿಸಲು ಹ್ಞೂ
ಸಾಧ್ಯವಾಗುವ
ತೆಯನ್ನು ಹೊಂದುತ್ತಾ.
ಅಂಗವೈಕಲ್ಯತೆಯನ್ನು ಹೊಂದುತ್ತಾರೆ.
ಗಾಲಿ ಕುರ್ಚಿ.
ಗಾಲಿ ಕುರ್ಚಿಗಳನ್ನು ಬಳಸುತ್ತಾರೆ.
ಹ್ಮ್
ಅಂತಹವರು
ಹ್ಮ್ ಹೆಚ್ಚು ಸಮಯ
ಹೆಚ್ಚು ಸಮಯ ತೆಗೆದುಕೊಂಡರೂ
ಖಂಡಿತವಾಗಿಯೂ ಇತರರಂತೆ
ಖಂಡಿತವಾಗಿಯೂ ಇತರರಂತೆ
ದೈನಂದಿನ
ದೈನಂದಿನ ಚಟುವಟಿಕೆಗಳನ್ನು ಮಾಡಲು ಸಾಧ್ಯವಿದೆ. ನನ್ನ ಹೆಸರು ಶೋಭಾ, 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಿರ್ದಿಷ್ಟ ಕಲಿಕಾ ನ್ಯೂನತೆ ಬಗ್ಗೆ ನಾನು ಹೇಳುತ್ತೇನೆ.
ನ್ಯೂನತೆ. Very good.
ಕೆಲವರ
ಮೆದುಳು.
ಮೆದುಳು ವಿಭಿನ್ನವಾಗಿ ಕಾರ್ಯನಿರ್ವಹಿಸುವುದರಿಂದ ಹೊಸ ವಿಷಯಗಳನ್ನು ಕಲಿಯಲು
ಹ್ಮ್ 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 ಕಲಿಯಲು. ಹ್ಮ್
ಕಷ್ಟಪಡುತ್ತಾರೆ.
ಹ್ಮ್ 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 ಹ್ಮ್
ಅವರು ಇತರರಂತೆ ಜಾಣರಾದರೂ ಕಲಿಯಲು ವಿಭಿನ್ನ ತಂತ್ರಗಳನ್ನು ಸಹಾಯ ಬೇಕಾಗುತ್ತದೆ.
ಹ್ಮ್
ಗಣಿತದಲ್ಲಿ ಬರುವ ಬರೀ ಓದುವಿಕೆಯಲ್ಲಿ ಮತ್ತು ಇತರೆ ವಿಷಯಗಳಲ್ಲಿ
ಹ್ಮ್ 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 ಹ್ಮ್
ಕಲಿಕಾ ನ್ಯೂನತೆಗಳನ್ನು ಸಂಧಿಸಬಹುದು.
ಸಾಧಿಸಬಹುದು.
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ವಿಷಯ ನಿರ್ದಿಷ್ಟ ಕಲಿಕಾ ನ್ಯೂನತೆ.
Very good.
ಕೆಲವರ ಮೆದುಳು
ಹ್ಮ್
ವಿಭಿನ್ನವಾಗಿ
ನಿರ್ವಹಿಸುವುದರಿಂದ.
ಕಾರ್ಯನಿರ್ವಹಿಸುವುದರಿಂದ ಹೊಸ ವಿಷಯಗಳನ್ನು ಕಲಿಯಲು ಕಷ್ಟಪಡುತ್ತಾರೆ.
ಹ್ಮ್ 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 ಕಷ್ಟಪಡುತ್ತಾರೆ.
ಅವರು
ಹ್ಮ್ ಇತರರಂತೆಯೇ
ಇತರರಂತೆಯೇ
ಜಾಣರಾದರೂ.
ಜಾಣರಾದರೂ ಕಲಿಯಲು ವಿಭಿನ್ನ ತಂತ್ರಗಳು ಸಹಾಯ ಬೇಕಾಗುತ್ತದೆ.
ಹ್ಮ್ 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 ಹ್ಮ್
ಗಣಿತದಲ್ಲಿ, ಬರವಣಿಗೆಯಲ್ಲಿ, ಓದುವಿಕೆಯಲ್ಲಿ, ಇತರ ವಿಷಯಗಳಲ್ಲಿ ಕಲಿಕಾ ನ್ಯೂನತೆಗಳು ಸಂಭವಿಸಬಹುದು.
ಸಂಭವಿಸ.
ಸಮನ್ವಯ ಶಿಕ್ಷಣದ ಜೊತೆ ಸಂಬಂಧಪಟ್ಟಂತೆ ಸಂಭ್ರಮ ಶನಿವಾರವನ್ನ ಮಾಡಿದೀವಲ್ವಾ? ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಜ್ಞಾ ವಿಧಿಯನ್ನ ಮಾಡೋಣ. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಪ್ರತಿಜ್ಞಾ ವಿಧಿಯನ್ನ ನಡೆಸ್ಕೊಡ್ತಾರೆ.
ಸಮಾಜದಲ್ಲಿನ ದೈಹಿಕ ಅಂಗವೈಕಲ್ಯತೆ, ಶ್ರವಣ ನ್ಯೂನ್ಯತೆ, ಮಾತು ಮತ್ತು ಭಾಷಾ ಸಂವಹನ ನ್ಯೂನತೆ, ದೃಷ್ಟಿ ನ್ಯೂನತೆ ಮತ್ತು ನಿರ್ದಿಷ್ಟ ಕಲಿಕಾ ನ್ಯೂನತೆಯಂತಹ ಇತರೆ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಸಮರ್ಪಕ ಸಹಾಯ ಮಾಡುತ್ತೇನೆ. ಶಾಲೆಯಲ್ಲಿ ಮತ್ತು ತರಗತಿಯಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಬೇಕಾಗಿರುವುದು ಅವಕಾಶವೇ ಹೊರತು ಅನುಕಂಪವಲ್ಲ. ಆದ್ದರಿಂದ ಅವರಿಗೆ ಅವಕಾಶವನ್ನು ಒದಗಿಸಲು ಪ್ರಯತ್ನಿಸುತ್ತೇನೆ. ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಗೇಲಿ ಮಾಡದೆ ಅಥವಾ ಛೇಡಿಸದೆ ಅವರಿಗೆ ಪ್ರೀತಿ, ಕಾಳಜಿ ಮತ್ತು ಗೌರವವನ್ನು ನೀಡುತ್ತೇನೆ. ಹಾಗೂ ಇತರ ಸ್ನೇಹಿತರು ಹಾಗೂ ಕುಟುಂಬದವರಿಗೂ ಈ ಅರಿವನ್ನು ಮೂಡಿಸುತ್ತೇನೆ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಅವಶ್ಯಕವಾಗಿರುವ ಸೌಲಭ್ಯಗಳನ್ನು ಒದಗಿಸಲು ಶಾಲಾ ಆಡಳಿತ ಹಾಗೂ ಗ್ರಾಮ ಜಿಲ್ಲಾಡಳಿತದವರು ನೆರವು ನೀಡುವಂತೆ ಕೋರುತ್ತೇನೆ.